ಈ ವರ್ಷದ ಫಲಪುಷ್ಪ ಪ್ರದರ್ಶನ ಪ್ರತಿ ವರ್ಷ ಸುಮಾರು ಇನ್ನೂರ ಹದಿನೆಂಟನೇ ವರ್ಷ ಇದು ಪ್ರದರ್ಶನವನ್ನು ಲಾಲ್ಬಾಗ್ನಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಏರ್ಪಾಡು ಮಾಡ್ತಾರೆ ಈ ಫಲಪುಷ್ಪ ಪ್ರದರ್ಶನವನ್ನು ನಾನು ರಾಮ್ಲಿಂಗರೆಡ್ಡಿಯವರು ಸುಧಾಕರ್ ಅವರು ಮತ್ತು ಮಲ್ಲಿಕಾರ್ಜುನ ಎಸ್ ಎಸ್ ಮಲ್ಲಿಕಾರ್ಜುನ ಸ್ವಾಮಿ ವಚನಾನಂದ ಸ್ವಾಮೀಜಿಯವರು ವಾಲ್ಮೀಕಿ ಸಮಾಜದವರು ಸ್ವಾಮೀಜಿಯವರು ಮಡಿವಾಳ ಸಮಾಜದವರು ಇಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದೀವಿ ಈ ಸಾರಿ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಇವರ ಇವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಈ ಪ್ರದರ್ಶನದಲ್ಲಿ ಮಾಡಿದ್ದಾರೆ ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವರ ವಿರುದ್ಧ ಎರಡು ಯುದ್ಧಗಳನ್ನು ಮಾಡಿದರು ಮೊದಲನೇ ಯುದ್ಧದಲ್ಲಿ ಜಯ ಸಿಕ್ತು ಅವ್ರಿಗೆ ಬ್ರಿಟಿಷ್ ಅಧಿಕಾರಿ ಖ್ಯಾಕ್ರಿ ಅವರನ್ನು ಕೊಂದಾಕಿದ್ರು ಆಮೇಲೆ ಎರಡನೇ ಯುದ್ಧದಲ್ಲಿ ರಾಣಿ ಚೆನ್ನಮ್ನವ್ರಿಗೆ ಸರಿಯಾಯಿತು ಸಂಗೊಳ್ಳಿ ರಾಯಣ್ಣ ಅವರ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ ಅವ್ರ ಸೈನ್ಯದಲ್ಲಿದ್ದಂಥ ಬಲಗೈ ಬಂಟ ಭಾಳ ವಿರಾವೇಶದಿಂದ ಹೋರಾಟ ಮಾಡ್ತಾಯಿದ್ದವರು ಅವರು ಕೂಡ ತಪ್ಪಿಸ್ಕೊಂಡು ಮತ್ತು ಅವರಿಗೆ ನ್ಯಾಯಾಲಯದಲ್ಲಿ ಗಲ್ ಶಿಕ್ಷೆ ಆಯಿತು ಅದು ಸಾವಿರದ ಒಂಬೈನೂರ ಮೂವತ್ತೊಂದು ಇಪ್ಪತ್ತಾರನೇ ತಾರೀಕು ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಸ್ವಾತಂತ್ರ್ಯ ಬಂದಾಗ ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ದಿನ ಸಾವಿರದ ಒಂಬೈನೂರ ಐ ಇಪ್ಪತ್ತು ಹದಿನೈದನೇ ತಾರೀಕು ಆಗಸ್ಟ್ ಹದಿನೈದನೇ ತಾರೀಕು ಹುಟ್ಟಿದ್ದು ಅವರಿಗೆ ಗಲ್ಲು ಶಿಕ್ಷೆ ಆದದ್ದು ನಮ್ಮ ರಾಜ್ಯಾಂಗ ಜಾರಿಗೆ ಬಂತಲ್ಲ ಜನವರಿ ಇಪ್ಪತ್ತಾರನೇ ತಾರೀಕು ಸೊ ಇದು ಕಾಕ್ತಾಳೀಯ ಅಂತ ಅನ್ಸಿದ್ರು ಕೂಡ ಎರಡು ಮಹತ್ವದ ದಿನಗಳಲ್ಲಿ ಅವರು ಹುಟ್ಟಿದ್ದು ಮತ್ತು ಮರಣ ಹೊಂದದ್ದು ಎರಡು ಕೂಡ ಇದ್ದಾವೆ ಅದಕ್ಕೆ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷ್ನವರು ವಿರುದ್ಧ ತನ್ನೇ ಆದಂಥ ಒಂದು ಸೈನ್ಯವನ್ನು ಕಟ್ಟಿಕೊಂಡು ಗೆರಿಲ್ಲಾ ಯುದ್ಧ ಮಾಡ್ತಾ ಇರ್ತಾರೆ ಆಮೇಲೆ ಅರೆಸ್ಟ್ ಆಗ್ತದೆ ಅವರು ಕೊಲೆ ಆಗ್ತದೆ ಗಲಗೀರಿಸ್ತದೆ ಅದು ಬೇರೆ ವಿಚಾರ ಆದರೆ ಈ ಸಾರಿ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಇಬ್ಬರೂ ಸ್ವಾತಂತ್ರ್ಯ ಯೋಧರು ಚಿತ್ತೂರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಇವರ ಕಾನ್ಸೆಪ್ಟ್ ಇಟ್ಕೊಂಡು ಕಾನ್ಸೆಪ್ಟ್ ಇಟ್ಕೊಂಡು ಆರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ತೋಟಗಾರಿಕೆ ಇಲಾಖೆಯವರು ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಈ ವರ್ಷ ವರ್ಷ ಆಯಿತು ಬ್ರಿಟಿಷ್ನವ್ರನ್ನ ಸೋಲಿಸಿ ಇನ್ನೂರು ವರ್ಷ ಅಂದ್ರೆ ಮೊದಲನೇ ಯುದ್ಧ ಮಾಡಿದ್ರೆ ಕುಂದಾಕಲ್ಲ ಆಗ ಮತ್ತೆ ಈ ಸಂಗೊಳ್ಳಿ ರಾಯಣ್ಣ ಹಿಂದುಳಿದ ಜಾತಿಗೆ ಸೇರಿದವರು ಉರ್ಬ ಜಾತಿಗೆ ಸೇರಿದಂಥವರು ಅನೇಕ ಜನ ಕಿತ್ತೂರು ರಾಣಿ ಚೆನ್ನಮ್ಮನವರ ಆಸ್ಥಾನದಲ್ಲಿ ಸೈನ್ಯದಲ್ಲಿ ಇದ್ದಂಥವ್ರು ಹಿಂದುಳಿದ ಜಾತಿಯವರು ಮತ್ತು ಅಂದರೆ ಎಲ್ಲ ಸೈನ್ಯದಲ್ಲಿ ಎಲ್ಲ ಜಾತಿಯವರಿಗೂ ಕೂಡ ಪ್ರಾತಿನಿಧ್ಯವನ್ನು ಕೊಟ್ಟಿರ್ತಕ್ಕಂಥ ಅದನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಸೊ ಅವರು ಜಾತ್ಯತೀತವಾಗಿ ಎಲ್ಲರನ್ನೂ ಬಳಸ್ಕೊಂಡು ಕಿತ್ತೂರು ಪ್ರಾಂತ್ಯವನ್ನು ಆಳಿದರು ಅವರು ಸೊ ಕಿತ್ತೂರಾಣಿ ಚೆನ್ನಮ್ಮ ಒಬ್ಬ ವೀರ ಮಹಿಳೆ ಧೀರ ಮಹಿಳೆ ಅದನ್ನು ಅವರ ಜಯಂತಿಯನ್ನು ಸರ್ಕಾರ ಮಾಡಿದ್ದು ನಾನೇ ಮುಖ್ಯಮಂತ್ರಿ ಆಗಿರುವಾಗ ಕಳೆದ ಬಾರಿ ಮುಖ್ಯಮಂತ್ರಿ ಆಗಿರುವಾಗ ಸಂಗೊಳ್ಳ ಕಿತ್ತೂರಾಣಿ ಚೆನ್ನಮ್ಮನವರ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ತೀರ್ಮಾನವನ್ನು ನಾನೇ ಮಾಡಿದ್ದೆ ಮತ್ತು ಸಂಗೊಳ್ಳಿ ರಾಯಣ್ಣನ ಪ್ರಾಧಿಕಾರ ಮಾಡಿ ಅದು ನಾನೇ ಹಿಂದಿನ ಸಾರಿ ಮುಖ್ಯಮಂತ್ರಿ ಆಗಿರುವಾಗ ಆ ಪ್ರಾಧಿಕಾರವನ್ನು ಕೂಡ ರಚನೆ ಮಾಡಿ ಸುಮಾರು ನೂರ ಹತ್ತು ಎಕರೆ ಜಾಗವನ್ನು ಅಲ್ಲಿ ಕೊಟ್ಟು ಸಂಗೊಳ್ಳಿ ರಾಯಣ್ಣನ ಇದು ಗಲ್ಗೇರಿಸಿದ್ರಲ್ಲ ನಂದಗ ನಂದಿಗಿಡ ಅಲ್ಲಿ ಮತ್ತು ಸಂಗೊಳ್ಳಿ ಅವ್ರ ಊಟದ ಊರು ಆ ಸಂಗೊಳ್ಳಿ ಅದನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಪ್ರಾಧಿಕಾರ ಮಾಡತಕ್ಕಂಥದ್ದು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು ಮತ್ತು ರಾಣಿ ಚೆನ್ನಮ್ಮನವರ ಜಯಂತಿಯನ್ನು ಕೂಡ ನಾವೇ ಮಾಡಿದ್ರು ಸರ್ಕಾರದಿಂದ ಜಯಂತ್ಯೋತ್ಸವವನ್ನು ಮಾಡ್ತಕ್ಕಂಥ ತೀರ್ಮಾನವನ್ನು ಕೂಡ ಮಾಡಿರ್ತಕ್ಕಂಥ ಸೊ ಇದರಿಂದ ನಾವು ಇವತ್ತು ಸ್ಮರಿಸ್ಕಬೇಕಾಗಿರ್ತಕ್ಕಂಥದ್ದು ಯಾರ್ಯಾರು ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು ಅವರೆಲ್ಲರೂ ಕೂಡ ಸ್ಮರಿಸ್ಕೋಬೇಕಾಗ್ತದೆ ಅದರಿಂದ ಸ್ವಾತಂತ್ರ್ಯ ಪೂರ್ವದಲ್ಲಿ ಇವರೆಲ್ಲರೂ ಕೂಡ ಹೋರಾಟ ಮಾಡ ಕಿತ್ತೂರು ರಾಣಿ ಚೆಲ್ಲಮ್ಮ ಸಂಗೊಳ್ಳಿ ರಾಯಣ್ಣ ಬೆಳವಳ್ಳಿ ಮಲ್ಲಮ್ಮ ಮತ್ತೆ ರಾಣಿ ಅಪ್ಪಕ್ಕ ಇದೆಲ್ಲರೂ ಕೂಡ ಕೇಳಿಸ್ತಾ ಇಲ್ವಾ ನಿಮ್ಮ ಕಿವಿ ಸ್ವಲ್ಪ ಮಂದ ಇರಬೇಕು ಅನ್ನೋ ಕಾಣಿಸ್ತೀವಿ ಇಂಡಿಯಾ ಕೂಟದಲ್ಲಿ ಊಟ ಕೊಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಇಂಡಿಯಾ ಕೂಟದ ಸಭೆ ನಾನು ಮೆಂಬರ್ ಏನಲ್ಲ ಅಲ್ಲಿಗೆ ನನಗೆ ಊಟಕ್ಕೆ ಕರೆದಿದ್ದರೆ ಹೋಗ್ತಾ ಇದ್ದಲ್ಲಿಗೆ ಹೋಗ್ತಾ ಇದ್ದ ನಾಳೆ ನಾಳೆ ಪ್ರತಿಭಟನೆ ಇದೆ ಯಾವುದ್ರ ವಿರುದ್ಧ ಭ್ರಷ್ಟಾಚಾರ ಅವರು ಈ ಬಿ ಜೆ ಬಿಜೆಪಿಯವರು ಇದ್ದಾರಲ್ಲ ಮತಗಳನ್ನತ ಮಾಡಿದ್ದಾರೆ ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿ ಕ್ರಮ ತಗ್ತದೆ